ಶ್ರೀಕಾಂತರ, ನಮಗೆ ಇವತ್ತು ನಿಮ್ಮ ಗುಡಿ ಒಳಗಡೆ ಸತ್ಸಂಗ ಮಾಡೋಕೆ, ಸಂಕೀರ್ತನೆ ಮಾಡೋಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಗೆ ತುಂಬ ಧನ್ಯವಾದಗಳು. ಸೊ ಈ ಅಜ್ಜನ ಯಾಕಂದ್ರೆ ಈ ಥರ ಕಟ್ಗೆ ಮೂರ್ತಿ ನಾವೆಲ್ಲಿ ನೋಡಿಲ್ಲ. ಆಮೇಲೆ ಹುಬ್ಳಿ ಧಾರವಾಡನ ಅಷ್ಟೇ ಅಲ್ಲ, ನಾನು ತಮ್ಗೆ ಗೊತ್ತಿರೋ ಪ್ರಕಾರ ಯಾರಿಗೂ ಗೊತ್ತಿಲ್ಲ ಈ ಮೂರ್ತಿ ಬಗ್ಗೆ ಹೆಚ್ಚಿಗೆ. ಸೊ ಅದಕ್ಕೆ ಈ ಮೂರ್ತಿ ಬಗ್ಗೆ ತಮ್ಗೆ ಗೊತ್ತಿರೋ ಅಷ್ಟು ಸ್ವಲ್ಪ ವಿಷಯ ತಿಳಿಸ್ಬೇಕಂತ ತಮ್ಮ ಕಡೆ ಕೇಳ್ತೇವೆ.
ಓಂ ಸದ್ಗುರುವೇ ನಮಃ, ಓಂ ಸಿದ್ಧಾರೂಢಾಯ ನಮಃ. ನನಗೆ ಗೊತ್ತಿರುವಷ್ಟು ಅಂದ್ರೆ ನಾ ಮೂರ್ತಿದು ಮಿಶ್ರಿಕೋಟಿ ಕಾಳಪ್ಪ ಅವರು ಮಾಡಿದ್ದಂಥದ್ದು.
ಹಾಂ
ಇದು ಅಜ್ಜ ಅವರ ಆಶೀರ್ವಾದದಿಂದ ಕಾಳಪ್ಪ ಅವರು ಮಾಡಿದ್ದು. ಅಂದ್ರೆ ಅಜ ಸಾಕ್ಷಾತ್ ಕಾಳಪ್ಪ ಅವ್ರು ಅಂದ್ರೆ ಅಜ್ಜಾರ್ ನಿಂದಿರ್ಸಿ ಮಾಡ್ಯಾರಂದ್ರೆ ಅಜ್ಜಾರ ಮಾಡ್ದಂಗದ. ತಮ್ಮ ಸ ಮೂರ್ತಿನ ಸ್ವತಃ ತಾವೇ ಮಾಡಿಸ್ಕೊಟ್ರ. ಸೊ ಅದು ಇದು ಮಿಶ್ರಿಕೋಟಿ ಒಳಗಿತ್ತು, ಅಲ್ಲಿ ಜೀರ್ಣೋದ್ಧಾರ ಆಗಿರಲಿಲ್ಲ. ಇದನ್ನ ಹೆಂಗದ ಬಂತಪ್ಪ ನಮ್ಮೂರಿಗೆ ಅಂದ್ರೆ ನಮ್ಮಲ್ಲಿರುವಂಥ ಗುರುಗಳಾದಂಥ ಮಾಲಿ ಶೆಟ್ರ್ ಅಂತ ಹೇಳಿ ಅವ್ರ ಅಜ್ಜೋರು ಅಲ್ಲಿಂದ ಇದನ್ನು ತಗೊಂಡು ಬಂದು ಇಲ್ಲಿ ಮೂರ್ತಿನ ಪ್ರತಿಷ್ಠಾಪನೆ ಮಾಡಿದ್ರು.
ಹಾಂ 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 ಹಾಂ
ಇದ್ರದ್ದು ವೈಶಿಷ್ಟ್ಯತೆ ಏನಂದ್ರೆ, ಇದು ನಾವು ಯಾವುದೇ ಒಂದು ಮನೋಕಾಮನೆ ಇಟ್ಕೊಂಡು ಅಜ್ಜವ್ರ ಹತ್ರ ಬೇಡಿಕೆ ಇಟ್ಟರೆ ಅದು ನೆರವೇರ್ತದೆ. ಅದು ಹೆಂಗಪ್ಪ ಅಂದ್ರೆ ನಮ್ಗೆ ಆಗಿರುವಂಥ ಒಂದು ಸಂಗತಿ ಏನಂದ್ರೆ, ಯಾ ಎಷ್ಟೋ ದಿನದ ಹಿಂದೆ ಮಳೆ ಆಗಿರಲಿಲ್ಲ, ಎಲ್ಲ ಕಡೆ ಬರಗಾಲ ಇತ್ತು.
ಹಾಂ ಹಾಂ
ಆ ಟೈಮ್ನಾಗ ಒಬ್ಬರು ಅಜ್ಜವ್ರ ಭಕ್ತರು, ಅಪ್ಪ ಮಳೆ ಆಗಿಲ್ಲ, ಇವತ್ತು ಮಳೆ ನೀನು ಬರ್ಸ್ ಹೆಂಗಾರ ಮಾಡಿ, ಎಲ್ಲ ನೀರಿಲ್ಲ ಏನಿಲ್ಲ, ಬೆಳೆ ಎಲ್ಲ ಒಣಗಾಗತ್ತಾವ ಅಂತೇಳಿ ಈ ರೀತಿ ಅವರು ಒಂದು ಬೇಡಿಕೆನ ಅಪ್ಪವ್ರ ಮುಂದೆ ಇಟ್ರು.
ಬೇಡ್ಕೊಂಡ್ರು.
ಆ ದಿನ ಅವ್ರು ಏನು ಮಾಡಿದ್ರು, ಬೆಳಗ್ಗೆದ್ದು ಬಂದು ಸ್ನಾನ ಮಾಡ್ಕೊಂಬಂದು ಏನು ಅಜ್ಜವ್ರಿಗೆ ನಮಸ್ಕಾರ ಮಾಡಿಬಿಟ್ಟು, ಅಪ್ಪ ಇವತ್ತು ನೀ ಮಳೆ ಬರ್ಸ್ ಅಂತೇಳಿ ಈ ಬಾಕ್ಲನ್ನು ತೆಗೆದಿಟ್ರು.
ಹಾಂ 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 ಹಾಂ
ಹಾಂ, ಈ ಬಾಕ್ಲ ತೆಗೆದ ನಂತರ ಏನಾಗ್ತಂದ್ರೆ ಅವತ್ತಿನ ದಿನ ಒಂದಿನ ಬಿಟ್ಟು ಸೆಕೆಂಡ್ ಡೇಗೆ ಮಳೆ ಆತ. ಸೊ ಅವತ್ತಿಂದ ಹಿಡಿದ್ವಿ ಅಪ್ಪ ಅದಾನಪ್ಪ ಅಂತ ಹೇಳಿ ಅವ್ರಿಗೆ ಅನ್ನಿಸ್ತು, ಎಲ್ಲರಿಗೆ ಹೇಳಿದ್ರೆ ಇದು ಖುಷಿ ನಮಗೂ ಐತಿ.
ಓ ಹೋ ಹೋ
ಅದಕ್ಕೆ ಅಜ್ಜ ನಂಬಿದವ್ರು ಯಾರನ್ನೂ ಒಟ್ಟ ಬಿಡೋದಿಲ್ಲ ಅನ್ನೋದು ನಮ್ಮ ಭಾವನೆ.
ಏ ಧನ್ಯವಾದ, ತುಂಬ ತುಂಬ ಧನ್ಯವಾದಗಳು. ಯಾಕಂದ್ರೆ ಮುದ್ದೆ ಸಿದ್ಧಾರೂಢದ ಮಂದಿರ ಮುಟ್ಟಕ್ಕೆ ಹೋದಾಗ ಆ ಹಳೆ ಕಟ್ಗೆ ಸ್ಮೆಲ್ ಈಗೂ ಬರುತ್ತೆ ರೀ.
ಹೌದು.
ಅಜ್ಜನ ಮುಟ್ಟದಾಗ ಆ ಟೈಮ್ನಾಗಿಂದ ಅಂದ್ರೆ ಸುಮಾರು ನೂರು ವರ್ಷ ಅಂತೂ ಹಳೇದು. ಸಿದ್ಧಾರೂಢ ಇದ್ದಾಗ ಅಂತಂದ್ರೆ ಸಿದ್ಧಾರೂಢ ದೇಹ ಬಿಟ್ಟು ಸುಮಾರು ತೊಂಬತ್ತೊಂಬತ್ತೈದು ವರ್ಷ ಮ್ಯಾಗ ಆತ. ಅವಾಗ ಇದ್ದಾಗ ಅಂದ್ರೆ ಸುಮಾರು ನೂರು ವರ್ಷಕ್ಕಿಂತ ಹಳೇದು. ಹಿಂಗಾಗಿ
ಸಿದ್ಧಾರೂಢರಿದ್ದಾಗ ಆಗಿದ್ದ ಮೂರ್ತಿ ರೀ ಇದು.
ಹಾಂ ಸಿದ್ಧಾರೂಢ ಇದ್ದಾಗ ಆಗಿ.
ಕಾಳಪ್ಪನ ಅಂದ್ರಲ್ರಿ, ಅವಾಗ ಇವ್ರು ಮಿಶ್ರಿ ಕೋಟ್ಯಾಗ ಅವ್ನು ಕಾಳಪ್ಪ ಅವು ಮಾಡಿದ್ದ ಕರೆ ರೀ. ಇದನ್ನ ಹೇಳ್ಬೇಕಂದ್ರೆ ಅಲ್ಲಿ ಏನು ಮಾಡಿದ್ರು, ನಮ್ಮ ಅಪ್ಪಾರು ಅದು ಇದ್ರಲ್ರಿ ಮೊದಲು ಸಣ್ಣ ಗುಡಿ ಕಟ್ಟಿದ್ರು.
ಹ್ಞೂ ಹ್ಞೂ
ಈ ಮೂರ್ತಿ ಮಾಡಿದ ಕೂಡಲೇ ಅಂದ್ರೆ ಅಲ್ಲಿ ಯಾರು ದೇಖರೇಖೆ ಮಾಡಿ ಸೋರಾಕತ್ತಿಂತಾವು ಸಣ್ಣ ಮಾಡಿಟ್ಟಾನ, ಅವ್ನು ಬೆಳೆಸ್ಲಿಲ್ಲ ಅವ್ರು ಯಾರು.
ಹ್ಞೂ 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 ಹ್ಞೂ
ಅವ್ರು ಇನ್ನೊಬ್ರದ್ದು ಇಲ್ಲಿ ಅಜ್ಜಾರು ಅವರು ಈಚೆ ಕಡೆ ಇವರು ಅಲ್ಲಿ ಬಾಸಿಂಗ ಮಾಡ್ತಿದ್ರು ರೀ.
ಹ್ಞೂ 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 ಹ್ಞೂ
ಅವಾಗ ಇರಲಿ ಮತ್ತು ಅಲ್ಲಿ ಹಿಂಗಾಗೈತಿ, ಮತ್ತು ನನ್ನ ಚಕ್ಡಿ ತೊಗೊಂಡೋಗಿ ತೊಗೊಂಬಂದು ಬಿಡು ಮೂರ್ತಿ ನಾನು ಈಗ ತೊಗೊಂಬಂದು ಬಣ್ಣ ಗಿಣ್ಣ ಮಾಡಿ ಇಲ್ಲಿ ಇಲ್ಲಿ ನಾವು ಸ್ಥಾಪನೆ ಮಾಡಿಬಿಟ್ವಿ.
ಹಾಂ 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 ಅದು ಇಲ್ಲಿ ಬಂದು ಎಷ್ಟು ವರ್ಷ ಸರ್ ಈಗ?
ಏನು ರೀ?
ಇಲ್ಲಿ ಬಂದು ಎಷ್ಟು ವರ್ಷ ಆಗಿರ್ಬೋದು ಈ ಗುಡಿಗೆ?
ಏ ಭಾಳ ದಿನ ಭಾಳ ದಿನ ಆತು ರೀ.
ನೀವು ಸಣ್ಣ ಹುಡುಗರಿಂದ ನೋಡಾಕತ್ತೀರ ಅಂದ್ರೆ
ನಾವು ನಾವು ಸಣ್ಣಾರಿ ನಾನು ನಾನು ಇಟ್ಟೈತೆ ನೋಡ್ರಿ, ಪೂಜೆ ಮಾಡಕ್ಕೆ ಇಷ್ಟ ಬರ್ತಿದ್ದೆ.
ನೀವು ಇಲ್ಲಿ ಬಂದು ಒಂದು ಅರವತ್ತು ಎಪ್ಪತ್ತು ಅರವತ್ತು ವರ್ಷದ ಮ್ಯಾಗ ಅಂತೂ ಆದಂಗೆ ಆತ್ರಿ.
ಒಂದು ಅರವತ್ತು ವರ್ಷದ ಮುಂದೆ ಐತೆ ನೋಡ್ರಿ ನನ್ನ ಲೆಕ್ಕ.
ಅರವತ್ತು ವರ್ಷ ಹಾಂ
ಆತು.
ಇನ್ನೂ ಹುಟ್ಟಿಲ್ಲ, ನಾವು ಹುಟ್ಟಿಲ್ಲ ಅವಾಗ ಒಂದು.
ಆದ್ರೆ ನನಗೆ ನಾನು ಪೂಜೆ ಮಾಡಕ್ಕೆ ನಮ್ಮ ಅಪ್ಪ ಕಳಿಸಿದ್ನಲ್ರಿ, ನನಗೆ ನೆನಪೈತಲ್ಲ.
ಹುಟ್ಟೇ ಇಲ್ಲ, ಹುಟ್ಟಿಲ್ಲ.
ಅವಾಗ ನಾ ಈ ಸಣ್ಣವಿದ್ದಾಗ ನಾ ಮೂರ್ತಿ
ಹ್ಮ್
ಅಲ್ಲಲ್ಲ,
ತಂದು ಇಟ್ಟು ಬಿಟ್ಟಾರ.
ಹ್ಮ್
ನಾವು ಈಟ ಇದ್ದಾಗ ತಂದಿದ್ದ ಮೂರ್ತಿ ಅಂದ್ರೆ ಮತ್ತು ನಮಗೂ ಅರವತ್ತು ಯಾವ ಅರವತ್ತಾರು ಅರವತ್ತೇಳು ವಯಸ್ಸು ಆಗೈತಿ ಈಗ. ಮತ್ತು ಲೆಕ್ಕ ಅರವತ್ತು ಎಪ್ಪತ್ತಾಗೈತೆ ಬಿಡ್ರಿ.
ಸೇಮ್ ರೀ, ಅಪ್ಪನ ಸ್ವರೂಪ ರೀ ಅದು.
ಎಷ್ಟು ರೀ?
ಹ್ಮ್ ಅದು ಖರೆ ಬಿಡ್ರಿ.
ಹಾ,
ಎಪ್ಪತ್ತು.
ಮೂರ್ತಿ ನೋಡ್ರೆ ಗೊತ್ತಾಗತ್ತೆ ಈ ತರ ಕಳೆ ಒಂದು ಗದ್ಗಿದಾಗ ಗದ್ಗಿ ಮ್ಯಾಗ ಇರೋ ಮೂರ್ತಿ ಬಿಟ್ರೆ ನ- ಕಳೆ ಕಾಣೋದು ನಮಗೆ ಇಲ್ಲಿ ಯಾವ್ದ.
ಹತ್ತಿ ಹತ್ತಿ ಬಡ್ಡ್ಯಾಗ ಮಾಡ್ಯಾರಂತ್ರಿ ಇದನ್ನು.
ಹಾ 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 ಹಾ
ಹತ್ತಿ ಬಡ್ಡಿ ನಮ್ಮ ಅಪ್ಪಾರು ಮಾತಾಡ್ತೀವಿ, ನಮಗೆ ಗೊತ್ತಿಲ್ಲ. ಹತ್ತಿ ಬಡ್ಡ್ಯಾಗ ಮಾಡ್ಯಾರ ಮೂರ್ತಿ ಮಾಡ್ಬೇಕಾದ್ರೆ.
ಹ್ಮ್
ಎಲ್ಲ ಅಪ್ಪನ ಶಕ್ತಿ ರೀ ನಮಗೆ.
ಮತ್ತು ಏನ್ರಿ ಮಳೆ ಬಂದಿಲ್ಲ ಅಂದ್ರೆ ಇಲ್ಲಿ ಬಂದು ಸಾಮಾಡಿ ಇಲ್ಲಿ ತೆಗೆದು ಭಜನೆ ಹಚ್ಚಿದ್ರಿ. ನಮಗೆ ಯಾವ ವರ್ಷ ಹುಸಿನೂ ಹೋಗಿಲ್ಲ. ಒಂದೇ ವರ್ಷ ಅಲ್ರಿ, ನಾವು ಸಣ್ಣರಿದ್ದಾಗಿಂದನ ಒಟ್ಟು ಮಾಡ್ಕೊಂತ ಅವರು ಮಾಡ್ಕೊಂತ ಬಂದಾರ, ನಾವು ಮಾಡ್ಕೊಂತ ಬಂದೀವಿ.
ಇವಾಗ ಹಂಗ ಇವಾಗ ಹಂಗ ಬರಗಾಲ ಅನಸ್ತಂದ್ರ.
ಸಪ್ತಾಹ ಹಚ್ಚಿ ಬಿಡ್ತಾರೆ ಏಳು ದಿನದ ಕಂಟಿನ್ಯೂ ಒಂದು ಇಪ್ಪತ್ನಾಲ್ಕು ತಾಸು ಹೊಟ್ಟೆ ಬಿಡೋದಿಲ್ಲ.
ಈಗೂ
ಓಂ ನಮ ಶಿವ ಓಂ ನಮ ಶಿವ ಪಂಚಾಕ್ಷರಿ ಮಂತ್ರ ಹಂಗ ಅನ್ಕೋತ ಇರ್ತೀವಿ.
ಹಾಂ
ಏಳು ದಿನ ಆದ್ಮೇಲೆ ಪ್ರಸಾದ ವಿತರಣೆ ಮಾಡ್ಕೊಂಡು ಅಜ್ಜನ ಎಲ್ಲ ಮಂಗಳಾರತಿ ಮುಗಿಸ್ಕೊಂಡು ಪ್ರಸಾದ ವಿತರಣೆ ಮಾಡಿದ್ಮೇಲೆ ಊರಿಗೆಲ್ಲ ಒಂದು ಎರಡು ಮೂರು ದಿನದಾಗ ಅಂದ್ರೆ ಪಕ್ಕ ಮಳೆ ಆಗೇ ಬಿಡುತ್ತೆ, ಹುಸಿ ಇಲ್ಲ.
ಮಳೆ ನಮಗೆ ಮಳೆ ಆ ವಿಡಿಯೋ ಸುತ್ತ ಹಳ್ಳಿ ಮಂದಿ ಮಾತಾಡ್ತಾರೆ, ದುಮ್ಮಾಡ್ದಾಗ ಹಚ್ಚಿರಿ ಸಪ್ತಾಹ ಮಳೆ ಆಕೈತಂತ. ಕಂಡೀಷನ ಮತ್ತೆ ಒಂದು ವರ್ಷ ಹುಷಿನ ಬೇಕಂತ ಬರಗಾಲ ಇಲ್ರಿ, ಮಳೆ ಆಗೈತಿ ಇರ್ತೈತಿ ಇಲ್ಲಿ.
ಹಾ.
ಅಷ್ಟು ಪವಾಡನ ಐತಿ. ಮತ್ತೆ
ಇದು ದುಮ್ವಾಡ ಅಂದ್ರೆ ಧಾರವಾಡ ಜಿಲ್ಲೆ ಅಲ್ರಿ?
ಹಾ, ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕು
ಧಾರವಾಡ ಜಿಲ್ಲಾ ಕಲಘಟಗಿ ತಾಲೂಕು.
ಕಲಘಟಗಿ ತಾಲೂಕು ದುಮ್ವಾಡ ಗ್ರಾಮ.
ದುಮ್ಮಾಡ ಗ್ರಾಮ.
ಸರ್, ಧನ್ಯವಾದ ಸರ್, thank you. ಇಂಥ ಜಾಗದಾಗ ಇರೋ ನೀವು ಧನ್ಯರ, ನಿಮ್ಮ ಕಡೆ ಬಂದು ಸೇವೆ ಮಾಡೋದು ನಾವು ಧನ್ಯರು.
ನಮಸ್ಕಾರ.